Hi friends, ನಿಮ್ಮ ಸಿರಿಮನೆಗೆ ಸ್ವಾಗತ. ಇವತ್ತಿನ ಡೇ ವ್ಲಾಗ್ ಸಂಡೇ ವ್ಲಾಗ್ ಇದಾಗಿದೆ. ಸಂಡೇ ಅಂದಮೇಲೆ ಆಲ್ಮೋಸ್ಟ್ ಯಾವಾಗಲೂ ಎದ್ದೇಳೋದು ಲೇಟೇ ಇರುತ್ತೆ. ಸ್ವಲ್ಪ ಚೆನ್ನಾಗಿ ನಿದ್ದೆ ಮಾಡಿ ಎದ್ದೇಳೋಣ ಅಂತಲೇ ಅನ್ನೋ ಥರ ಫೀಲ್ ಆಗೋಗ್ಬಿಟ್ಟಿರುತ್ತೆ. ಬಟ್ ನಾವೆಲ್ಲ ಮಲಗಿದ್ರು ನಮ್ಮ ಮನೆಯವರು ಮಲಗಿರೋದಿಲ್ಲ. ಅವ್ರದ್ದೇನಿದ್ರು ಪಕ್ಕ ಟೈಮಿಂಗ್ಸ್ ಎದ್ದು ಅವ್ರ ಪಾಡವ್ರು ವಾಕಿಂಗ್ ಹೋಗೋವಂಥದ್ದು. ಅವರಿಗೆ ನಿದ್ದೆ ಯಾವಾಗ ಬರುತ್ತೋ ಅಥವಾ ನಿದ್ದೆ ಯಾವಾಗ ಬರೋದಿಲ್ವೋ ದೇವ್ರಿಗೆ ಗೊತ್ತಾಗಬೇಕು. ಯಾಕಂದರೆ ನಾವೆಲ್ಲ ನಿದ್ದೆ ಹೊಡಿತಾ ಇದ್ದರೆ ಅವ್ರು ಎಚ್ಚರವಾಗಿರ್ತಾರೆ, ನಾವು ಎಚ್ಚರವಾಗಿದ್ದಾಗ ಅವ್ರು ನಿದ್ದೆ ಹೊಡಿತಾ ಇರ್ತಾರೆ. ಹಾಗಾಗಿ ಅವರವರ ಕಂಫರ್ಟ್ ಫೀಲ್ ಅನ್ನೋ ಥರ ನಿದ್ದೆ ಅನ್ನೋದಿರುತ್ತೆ. ಬಟ್ ನಾವು ನಮ್ಮ ಮಕ್ಕಳು ಮಾತ್ರ ಸ್ಯಾಟರ್ಡೆ ಸಂಡೇ ರಜಾ ಏನಾದರೂ ಇತ್ತು ಅಂದರೆ ಮಿನಿಮಮ್ ಅಂದರೆ ಒಂದು ಹತ್ತು ಗಂಟೆವರೆಗೂ ನಿದ್ದೆ ಮಾಡೋದಕ್ಕೆ ಪ್ರಯತ್ನ ಪಡ್ತಾ ಇರ್ತೀವಿ. ಕೆಲವೊಂದು ಟೈಮಲ್ಲಿ ನಮ್ಮ ಮನೆಯವರ ಬೈಗುಳದಿಂದ ಬೇಗನೂ ಕೂಡ ಎದ್ದೇಳಬೇಕಾಗತ್ತೆ. ಬಟ್ ಇವತ್ತು ಅವ್ರು ಬೇಗ ಎದ್ದು ವಾಕಿಂಗ್ ಹೋಗಿದ್ರಿಂದ ನಾವು ಚೆನ್ನಾಗಿ ನಿದ್ದೆ ಮಾಡಿ ಎದ್ದಿದ್ದು ಸುಮಾರು ಒಂದು ಹತ್ತು ಗಂಟೆ ಆಗಿತ್ತು ಅಂತ ಅಂದ್ಕೊಳ್ತೀನಿ. ಹಾಗಾಗಿ ಬೆಳಗ್ಗೆ ತಿಂಡಿ ಏನು ಮಾಡೋದು ಏನು ಮಾಡೋದು ಅನ್ನೋ ಒಂದು ಯೋಚನೆ ಇತ್ತು. ಚಿತ್ರಾನ್ನ ಗೊಜ್ಜು, ಪುಳಿಯೋಗರೆ ಗೊಜ್ಜು ಹೇಗೂ ಇತ್ತು, ಅದಕ್ಕೆ ರೈಸ್ ಮಾಡಿದ್ರೆ ಆಯಿತು ಅಂತ ಹೇಳಿ ಮಕ್ಕಳಿಗೆ ರೈಸ್ ಕಿಟ್ಟು ನಮಗೆ ಇಲ್ಲಿ ಗಂಜಿ ಮಾಡ್ಕೊಳ್ತಾ ಇದ್ದೀನಿ.
ಓಕೆ ಫ್ರೆಂಡ್ಸ್, ಇವತ್ತಿನ ಡೇ ವ್ಲಾಗ್ ಹತ್ತತ್ರ ಇನ್ನೇನು ಇನ್ನು ಒನ್ ಅವರ್ ಹೋದರೆ ಮಧ್ಯಾಹ್ನನೇ ಆಗುತ್ತೆ. ಮಧ್ಯಾಹ್ನದಿಂದ ಶುರು ಮಾಡ್ತಾ ಇದ್ದೀನಿ ಅಂತ ಹೇಳ್ಬೋದು. ಟೈಮ್ ಹನ್ನೊಂದು ಗಂಟೆ ಆಗಿದೆ ಇವಾಗ. ಬಟ್ ನನ್ನ ಎರಡೂ ಮಕ್ಕಳು ಇನ್ನೂ ಎದ್ದಿಲ್ಲ. ಅವರಪ್ಪ ಬಂದರೆ ಇವಾಗ ಬೈಯಕ್ಕೆ ಶುರು ಮಾಡ್ತಾರೆ, ಎದ್ದೇಳ್ರೋ ಎದ್ದೇಳ್ರೋ ಅಂತ ಇದ್ದೀನಿ, ಎದ್ದೇಳ್ತಾ ಇಲ್ಲ. ಚೈತು, ಚಿಂಟು, ಚೈತು, ಅಪ್ಪ ಬರ್ತಾರೆ. ಅವ್ರಿಗೆ ಎದೋಳಿ ಅಂದರೆ ಎದ್ದೇಳಲ್ಲ. ನಿಮ್ಮಪ್ಪ ಬರ್ತಾರೆ ಇವಾಗ, ಹೇಳ್ತೀರಾ ಇಲ್ವಾ ಅಂದರೆ ಸಾಕು ಪಟ್ ಅಂತ ಎದ್ದೇಳ್ತಾರೆ. ಹೇಳ್ರೋ ಮಕ್ಕಳ, ಹಾಂ ಎದ್ರಾ? ಎದ್ಬಿಟ್ಟು ಇದರಲ್ಲಿ ಕಡಲೆ ಇರೋದನ್ನೆಲ್ಲ ಬಿಡಿಸಿ ಆಯ್ತಾ, ಪಲಾವ್ ಗ್ರೇವಿ ಏನಕ್ಕಾದ್ರೂ ಮಾಡಿದಾಗ ಹಾಕೋಣ. ಇದು ನಮ್ಮನೇಲಿ ಏನಂದರೆ ಹಸಿ ತಿನ್ನಲ್ಲ, ನಮ್ಮ ಮನೆಯವ್ರಿಗೆ ತುಂಬ ಇಷ್ಟ ಇದು. ಹಸಿ ತಿನ್ನಿ ತಿನ್ನಿ ಮಕ್ಕಳಿಗೆಲ್ಲ ಒಳ್ಳೆಯದು, ಎಲ್ಲರಿಗೂ ಒಳ್ಳೆಯದೇ ಇದು, ತಿನ್ನಿ ಅಂತ ಹೇಳ್ತಾರೆ ಅವರಿಗೆ. ನನಗೂ ಕೂಡ ಇದು ಹಸಿ ತಿನ್ನೋಕ್ಕಾಗಲ್ಲ, ಬೇಕಾದ್ರೆ ಬೇಯಿಸ್ಬಿಟ್ಟು ಸಾಂಬಾರು ಗಿಂಬಾರು ಮಾಡ್ಕೊಂಡು ತಿಂತೀನಿ ಹೊರತು ಹಸಿದಂತೂ ತಿನ್ನಲ್ಲ ನಾನು. ಹಾಗಾಗಿ ಇದನ್ನು ಬಿಡಿಸ್ಕೊಳ್ಳೋದು ಇವಾಗ ಅಷ್ಟೇ. ಬಿಡಿಸ್ಬಿಟ್ಟು ಸಾಂಬಾರ ಎಂತಾದರೂ ಹಾಕ್ಕೊಳ್ಳೋದು, ಗೊಜ್ಜು ಗಿಜ್ಜು ಮಾಡಿದ್ರೆ. ಈಗ ತಿಂಡಿ ಬಂದು ನನಗೆ ನಮ್ಮ ಮನೆಯವ್ರಿಗೆ ಇಬ್ರಿಗೂ ಗಂಜಿ ಮಾಡ್ಕೊತಾ ಇದ್ದೀವಿ. ಏನಾದ್ರ ಮೇಲೆ ಟೈಮ್ ಹನ್ನೊಂದು ಗಂಟೆ ಆಯಿತು. ನನಗೆ ನಿಮ್ಮಪ್ಪ ಬರ್ತಾರೆ, ಬಂದು ಕ್ಲಾಸ್ ತೊಗೊತಾರೆ. ಮಲ್ಗ್ಸು ಮಲ್ಗ್ಸು, ಮಾತಿಗೆ ಮುಂಚೆ ಹೇಳೋದು ಒಂದೇ, ಮಲ್ಗ್ಸು ಮಲ್ಗ್ಸು, ಚೆನ್ನಾಗಿ ಮಲ್ಗಿಸಿ ಮಲ್ಗಿಸಿ ಸೋಂಬೇರಿ ಮಾಡಿಸು ಅವರನ್ನು ಅಂತ. ಯಾವಾಗಲೂ ಅಮ್ಮಂದಿರಿಗೆ ಮಕ್ಕಳು ಮಲ್ಕೊಳ್ಳಿ ಅನ್ನೋದಿರತ್ತೆ. ಬಟ್ ಅಪ್ಪಂದಿರು ಹೇಳೋದು ಒಳ್ಳೇದಕ್ಕೆ ಅಲ್ವಾ. ಎದ್ದು ಬೇಗ ಬೇಗ ಆ್ಯಕ್ಟಿವ್ ಆಗಿರಲಿ ಮಕ್ಕಳು, ಸಾಕು ಮಲ್ಗೋ ಹೊತ್ತು ಅಂತ ಅವ್ರು ಹೇಳೋದು ಒಳ್ಳೇದೇ. ಆದರೂ ಅಮ್ಮಂದಿರು ಪ್ರೀತಿ ಮುದ್ದಲ್ಲಿ ನಾವು ಅವ್ರನ್ನ good morning, say good morning, good morning. ಎದ್ದೊಳಿ ಮೇಲೆ ಬೇಗ. ಇವಾಗ ಎದ್ದು ಪಟ್ಟಂತ ಬರಬೇಕು. ಬ್ರಷ್ ಈ ಕಡೆ ಒಬ್ರು ಬಾತ್ರೂಮ್, ಆ ಕಡೆ ಒಬ್ರು ಬಾತ್ರೂಮ್ಗೆ ಹೋಗಿ ಬ್ರಷ್ ಮಾಡ್ಕೊಂಬನ್ನಿ ಬೇಗ ಬೇಗ. ಇನ್ನು ಬಂದರು ಅಂದರೆ ಉಗಿಸ್ಕೊಂತೀರ ಕಣ್ರು. ನಾನಂತೂ ಹೇಳ್ತೀನಿ, ಕೂಗಿ ಕೂಗಿ ಸಾಕಾಯ್ತು, ಎದ್ದಿಲ್ಲ ನಾನೇನು ಮಾಡಲಿ ಅಂತ. ಆಮೇಲೆ ಬಂದು ಬೈಯಕ್ಕೆ ಶುರು ಮಾಡ್ತಾರೆ, ಅವಾಗ ಮುಖ ಊದಿಸ್ಕೊಂಡು ಎದ್ದೇಳಿ ಆಯ್ತಾ? ಹಾಂ, ಓಕೆ, ಇವಾಗ ಸ್ವಲ್ಪ ಗಂಜಿ ಕುಡಿದು, ಇನ್ನೇನು ಟೈಮು ಊಟದ ಟೈಮೇ ಆಗ್ತಾಯಿದೆಯಲ್ಲ, ಹಾಗಾಗಿ ಲೈಟಾಗಿ ಬ್ರೇಕ್ಫಾಸ್ಟ್ ಮಾಡಿಕೊಂಡು ಒಂದೇ ಸರಿ ಬೇಗ ಬೇಗ ಅಡುಗೆ ಮಾಡಿಬಿಟ್ಟು ಊಟ ಮಾಡೋದು. ಸಂಡೇ ಸ್ಪೆಷಲ್ ನಾನ್ ವೆಜ್ ತರೋದಕ್ಕೆ ಹೇಳಿದ್ದೀವಿ, ನೋಡೋಣ ಏನು ಮಾಡ್ತಾರೆ ಅಂತ, ಏನು ತರ್ತಾರೆ ಅಂತ. ಫಿಶ್ ತರಲ್ಲ ಅಂತ. ಫಿಶ್ ಅಂದರೆ ನನ್ನ ಮಕ್ಕಳು ಬರೀ ಫ್ರೈ ಮಾಡಿ ಮಾ, ಸಾರು ಬೇಡ ಅಂತಾರೆ. ಹಾಗಾಗಿ ಫಿಶ್ ಬೇಡ, ಏನಾದರೂ ಬೇರೆ ತೊಗೊಂಬನ್ನಿ ಅಂತೀನಿ. ನೋಡೋಣ ಏನು ತರ್ತಾರೆ ಏನು ಎತ್ತ, ಬೇಗ ಬೇಗ ಮಾಡೋಣ. ಇವತ್ತೇನು ಅಂಥ ಕೆಲಸ ಅನ್ನೋ ಥರದ್ದು ಏನಾದರೂ ಇದೆಯಾ? ಏನೂ ಇಲ್ಲ. ಬಟ್ ಇವತ್ತು ನಾನು ಇದಕ್ಕೆ ಹೋಗ್ಬೇಕು ಅಂದ್ಕೊಂಡಿದ್ದೆ, ಜಯನಗರಗೆ. ಒಂದು ಸರಿ ನಾನು ಜಯನಗರದ್ದು ಕಾಂಪ್ಲೆಕ್ಸಲ್ಲಿ ಶಾಪಿಂಗ್ ಅಂತ ಹೋಗೇ ಇಲ್ಲ. ಅಲ್ಲೇ ಎಷ್ಟೋ ವರ್ಷಗಳ ಹಿಂದೆ ಹೋಗಿದ್ದೆ, ಈ ಮನೆಗೆ ಬರೋಕ್ಕೂ ಮುಂಚೆ ಮೊದಲು ಒಂದು ಆರು ವರ್ಷದ ಮೊದಲು ಯಾವಾಗಲೋ ಹೋಗಿದ್ದು, ಆಮೇಲೆ ಹೋಗೇ ಇರಲಿಲ್ಲ. ಜಯನಗರ ಹೋಗೋ ಅಂತ ಪ್ಲ್ಯಾನಿಂಗ್ ಇದೆ, ನೋಡೋಣ ಹೇಗಾಗತ್ತೆ ಏನು ಎತ್ತ ಅಂತ. ಬಾ ನೀರು ಕುಡಿ ಬಾ, ಬಿಸಿನೀರು ಕುಡಿ ಬಾ ಚಿಂಟು, ಬಾ ಬಿಸಿನೀರು ಕುಡಿ ಬಾ. ನನ್ನ ಮಗಳಿಗೆ ಒಂದು ಸ್ವಲ್ಪ ಏನಾದರೂ ಬಟ್ಟೆ ಏನಾದರೂ ನೋಡ್ಕೊಂಡು ಬರೋಣ ಅಂತ ಅಂದ್ಕೊಂಡಿದ್ದೀನಿ. ಜಯನಗರದಲ್ಲಿ ತುಂಬ ಚೆನ್ನಾಗಿರುತ್ತೆ ಅಂತ ಎಲ್ಲರೂ ನನ್ನ ಫ್ರೆಂಡ್ಸ್ ಹೇಳ್ತಾ ಇರ್ತಾರೆ, ಒಂದು ಸರಿ ಹೋಗಿ ಬಾ ಚೆನ್ನಾಗಿದೆ ಅಂತ. ಪ್ಲ್ಯಾನಿಂಗ್ ಇದೆ, ನೋಡೋಣ ಹೆಂಗೆ ಏನು ಎತ್ತ. ಆಟೋದಲ್ಲಿ ಹೋಗೋದಾ ಗಾಡಿಯಲ್ಲಿ ಹೋಗೋದಾ ಅಂತ ಯೋಚನೆ ಮಾಡ್ತಾಯಿದ್ದೀನಿ. ಗಾಡಿಯಲ್ಲಾದರೆ ಅಲ್ಲಿ ಪಾರ್ಕಿಂಗ್ ಹಿಂಸೆ, ಆ ಪಾರ್ಕಿಂಗ್ ಎಲ್ಲೋ ನಿಲ್ಲಿಸಿ ಅಲ್ಲಿ ಇಲ್ಲಿ ಎಲ್ಲ ಹೋಗೋ ಬದಲು ಆರಾಮ್ಸೆಗೆ ಆಟೋದಲ್ಲಿ ಹೋಗ್ಬಿಡ್ಬೋದು.
ಹ್ಞೂ.
ಏ ಬಸ್ಸಲ್ಲಿ ಹೋಗ್ಬೋದು ಮಗಳೇ, ಫ್ರೀ ಅಲ್ಲ.
ಇಬ್ರಿಗೆ
ಹ್ಞೂ ಇವರು ಮಾತ್ರ ಬಸ್ಸು ಅಂದರೆ ಅಂತಾರೆ. ಓಕೆ, ನೋಡೋಣ ಹೆಂಗೆ ಹೆಂಗೆ ಆಗುತ್ತೆ ಇವತ್ತಿನ ಕೆಲಸ, ಯಾವ ರೀತಿ ಮುಗಿಸ್ತೀವಿ ಅಂತ. ನೀವು ಹೋಗಿ ಫೋನ್ ಮಾಡಿಬಿಟ್ಟು ಮೋನು ಬಂದರೆ ಹೋಗ್ಬಿಟ್ಟು ಬರೋಣ.
ಇಬ್ಬರೇ ಹೋಗೋದಾ?
ಹ್ಞೂ ಮೋನು ಕರ್ಕೊಂಡು ಹೋಗೋದು.
ಹ್ಞೂ.
ಫೋನ್ ಮಾಡಿ ಮೋನ ಬರ್ತಾರಾ ಏನೋ ಎತ್ತ ಕೇಳೋಣ.
ಎಲ್ಲಿದೆ ಫೋನ್ ನಿಮ್ಗೆ ಇನ್ನೊಂದು? ಇವಾಗ ಎದ್ದೆ, ಬ್ರಷು ಮಾಡಿಲ್ಲ, ಹಂಗೆ ಕೂತಿದ್ದೀನಿ.
ಓ, ಸಾಕವ ಟೈಮು.
ಸಾಕಾಗಿಲ್ಲ, ಎದೋಳ್ಸಿದ್ರು ಅಮ್ಮ ಆದ್ರೂ.
ಅದೇ ಹೇಳಿದ್ದು, ಇಷ್ಟು ಬೇಗ ಯಾಕವ ಎದ್ದಿದ್ದಿ? ಭಾನುವಾರ ಇವತ್ತು ರಜಾ, ಇಷ್ಟು ಬೇಗ ಎದ್ದಿದ್ಯಲ್ಲ ಯಾಕೆ ಅಂತ.
ಇವತ್ತು ಹೊರಗಡೆ ಹೋಗೋ ಪ್ಲ್ಯಾನಿಂಗ್ ಇದ್ದಿದ್ದರಿಂದ ಅಮ್ಮ ಏನಾದರೂ ಫ್ರೀ ಇದ್ದರೆ ಅಮ್ಮನ ಕರ್ಕೊಂಡು ಹೋಗೋಣ ಅಂತ ಹೇಳಿ ಫೋನ್ ಮಾಡಿದ್ದು. ಬಟ್ ಅಮ್ಮ ಇವತ್ತು ಫ್ರೀ ಇಲ್ಲ, ಸ್ವಲ್ಪ ಬ್ಯುಸಿ ಇದ್ದಾರೆ. ಏನಂದರೆ ನಾವು ಹೆಣ್ಮಕ್ಳುಗಳು ನಾವು ಹೋದರೆ ಎಷ್ಟೊತ್ತಿಗಾದರೂ ಆರಾಮ್ಸಾಗಿ ನೋಡಿಕೊಂಡು ಓಡಾಡಿಕೊಂಡು ನಿಧಾನ ಆದರೂ ಪರವಾಗಿಲ್ಲ ಶಾಪಿಂಗ್ ಮಾಡ್ಕೊಂಬರ್ಬೋದು. ಮನೆಯವ್ರು ಕರ್ಕೊಂಡು ಹೋದರೆ ಬೇಗ ಬರಬೇಕಲ್ಲ ಅನ್ನೋ ಒಂದು ಕಾರಣಕ್ಕೆ ಅಮ್ಮನಿಗೆ ಕರೆದೆ. ಬಟ್ ಅಮ್ಮ ಬ್ಯುಸಿ ಇದ್ದರು. ಅಂದರೆ ಪೇಂಟಿಂಗ್ ಕೆಲಸ ನಡೀತಾಯಿತ್ತು ಅಮ್ಮ ಮನೆದು, ಹಾಗಾಗಿ ಬ್ಯುಸಿ ಇದ್ದರು. ಹಾಗಾಗಿ ಅಮ್ಮ ಬರೋಕ್ಕಾಗಲ್ಲ ಅಂತ ಹೇಳಿದರು. ಓಕೆ ನೋಡೋಣ ಹೇಗಾಗತ್ತೆ ಹಾಗೆ ಮಾಡೋಣ, ಇಲ್ಲ ನಾನು ನನ್ನ ಮಗಳಿಬ್ಬರೇ ಹೋಗೋಣ, ಇಲ್ಲಾಂದರೆ ಮನೆಯವ್ರು ಕರ್ಕೊಂಡು ಹೋದ್ರಾಯಿತು ಅಂತ ಹೇಳಿ ಅಂದ್ಕೊಂಡು ಇವತ್ತು ಬೆಳಗ್ಗೆ ತಿಂಡಿ ಮಕ್ಳಿಗೇನಾದರೂ ರೈಸ್ ಐಟಮ್ ಮಾಡೋಣ ಅಂತಲೇ ರೈಸ್ ಮಾಡಿದ್ದೆ, ಚಿತ್ರಾನ್ನ ಪುಳಿಯೋಗರೆ ಏನಾದರೂ ಕೊಟ್ಟರಾಯಿತು ಅಂತ ನನಗೆ ಮನೆಯವ್ರು ಇಬ್ಬರಿಗೆ ಮಾತ್ರ ನಾವು ಮಾಲ್ಟ್ ಗಂಜಿ ಮಾಡ್ಕೊಂಡಿದ್ದಂಥದ್ದು. ಬಟ್ ಮನೆಯವರು ಸ್ವಲ್ಪ ಟೈಮ್ ಆಗೇ ಹೋಗಿತ್ತು, ಹನ್ನೊಂದುವರೆ ಆದರೂ ಅವ್ರು ಇನ್ನೂ ಬಂದಿರಲಿಲ್ಲ. ಫೋನ್ ಮಾಡಿದ್ದಕ್ಕೆ ಒಂದೇ ಸರಿ ನಾನ್ ವೆಜ್ ತೊಗೊಂಬರ್ತೀನಿ, ಮಾಡಿದ್ಮೇಲೆ ಒಟ್ಟಿಗೆ ಊಟ ಮಾಡ್ಕೊಂಡು ಆಯ್ ತಿಂದ್ರಾಯಿತು ಅಂತಂದರು. ಇನ್ನೇನು ಮಾಡೋದು ಅಂತ ಹೇಳಿ ಅದನ್ನೇ ಇಬ್ಬರಿಗೆ ಅಂತ ಮಾಡ್ಕೊಂಡಿದ್ದು ನಾವು ಮೂರು ಜನ ಶೇರ್ ಮಾಡಿಕೊಂಡು ರಾಗಿ ಮಾಲ್ಟನ್ನ ಕುಡಿದ್ವಿ. ತುಂಬಾ ಒಳ್ಳೆಯದು ಇದು ಆರೋಗ್ಯಕ್ಕೆ. ಸುಮಾರು ಜನ ನನಗೆ ಎರಡೆರಡು ಸಾರಿ ನೀವು ಬುಕ್ಕಿಂಗ್ ಮಾಡ್ತಾಯಿದ್ದೀರಾ, ಫಸ್ಟ್ ಟೈಮ್ ತೊಗೊಂಡ್ರಿ, ಆನಂತರ ಅದು ಇಷ್ಟಪಟ್ಟು ಮತ್ತೆ ಮತ್ತೆ ಬುಕ್ಕಿಂಗ್ ಮಾಡ್ತಾಯಿದ್ದೀರಾ, ಸುಷ್ಮಾ ತುಂಬ ಚೆನ್ನಾಗಿದೆ, ರಾಗಿ ಮಾಲ್ಟ್ ಆಗ್ಬೋದು, ಮಿಲ್ಕ್ ಮಾಲ್ಟ್ ಆಗ್ಬೋದು ಅಂತ. Thank you so much. Milk malt ಅಂದರೆ ಅದು ಕೂಡ ಗಂಜಿ ಹಿಟ್ಟೆ, ಬಟ್ ಏನು ಅಂದರೆ ಡ್ರೈ ಫ್ರೂಟ್ಸ್ ಹಾಕಿ ಮಾಡಿರೋದ್ರಿಂದ ನೀವು ಬೆಳಿಗ್ಗೆ ಹೊತ್ತು ಇದನ್ನು ರಾಗಿ ಗಂಜಿ ಕುಡಿಬೋದು, ಸಾಯಂಕಾಲ ಹೊತ್ತು ನೀವು ಡ್ರೈ ಫ್ರೂಟ್ಸು ಮಾಲ್ಟ್ ಪೌಡರ್ನು ಕೂಡ ಕುಡಿಬಹುದು. ವೆಯ್ಟ್ ಲಾಸ್ ಮಾಡ್ತೀನಿ ಅನ್ನೋರಿಗೆ ಈ ಒಂದು ಮಾಲ್ಟ್ ಪೌಡರ್ ತುಂಬಾ ಯೂಸ್ ಆಗುತ್ತೆ. ಇದನ್ನು ಕುಡಿಯೋದ್ರಿಂದ ನೀವು ವೆಯ್ಟ್ ಲಾಸ್ ಆಗ್ತೀರಿ ಅನ್ನೋದಲ್ಲ, ನಿಮಗೆ ದಿನನಿತ್ಯ ಬೆಳಗ್ಗೆ ಬಿ ಬ್ಯುಸಿ ಶೆಡ್ಯೂಲಲ್ಲಿ ಅಥವಾ ನಮ್ಮ ಒಂದು ಕೆಲಸದಲ್ಲಿ ನಾವು ದಿನನಿತ್ಯ ನಾವು ರಾಗಿ, ಗೋಧಿ, ಕಾಳುಗಳು, ಸಿರಿಧಾನ್ಯಗಳು ಇವ್ಯಾವುದನ್ನು ಕೂಡ ತಿನ್ನೋದಕ್ಕೆ ಆಗೋದಿಲ್ಲ, ಯಾಕಂದರೆ ಮಾಡೋದಕ್ಕೂ ಟೈಮ್ ಇರೋದಿಲ್ಲ. ಬಟ್ ಬೆಳಗ್ಗೆ ಹೊತ್ತು ಬ್ರೇಕ್ಫಾಸ್ಟ್ ಅಂತ ಹೇಳಿ ಹೆವಿ ರೈಸ್ ತಿನ್ನೋದು, ಎಣ್ಣೆಯಲ್ಲಿ ಕರೆದಿರೋಂತಹ ಪದಾರ್ಥಗಳು ತಿನ್ನೋದು, ಇದು ಎಲ್ಲದಕ್ಕಿಂತ ಬೆಟರ್ ಈ ರಾಗಿ ಮಾಲ್ಟ್ ಕುಡಿಯುವಂಥದ್ದು. ಜೊತೆಗೆ ಮಕ್ಕಳಿಗಾಗಲಿ ಅಥವಾ ನಮಗೂ ಆಗಲಿ ಮಿಲ್ಕ್ ಮಾಲ್ಟ್ ಪೌಡರು ಅದು ಕೂಡ ಗಂಜಿ ಹಿಟ್ಟೆ, ಗಂಜಿ ಥರ ಹಾಲಲ್ಲಿ ಮಾಡಿ ಕುಡಿಯುವಂಥದ್ದು. ನಮ್ಮ ದೇಹಕ್ಕೆ ಬೇಕಾಗಿರುವಂತಹ ಪೌಷ್ಟಿಕಾಂಶನ ಈ ಎರಡು ಮಾಲ್ಟ್ ಪೌಡರಲ್ಲೂ ನಮಗೆ ಸಿಗೋದ್ರಿಂದ ನಮಗೆ ಹೊಟ್ಟೆ ಹಸಿವು ಅಂತ ಆಗೋದಿಲ್ಲ. ಅಥವಾ ಹೆವಿ ರೈಸ್ ತಿನ್ನುವಂಥದ್ದು ಅಥವಾ ಎಣ್ಣೆ ಪದಾರ್ಥ ತಿನ್ನೋದು ಈ ಥರ ಎಲ್ಲ ತಿಂದು ನಾವು ಓವರ್ ವೆಯ್ಟ್ ಆಗೋದಕ್ಕಿಂತ ಒಂದು ಹೆಲ್ತಿ ಒಂದು ಡಯೆಟ್ನ ಮಾಡೋರಿಗೆ ಬೆಳಗ್ಗೆ ಹೊತ್ತು ಅಥವಾ ಸಂಜೆ ಹೊತ್ತು ಕೆಲ್ಸಕ್ಕೆ ಹೋಗಿ ಸಾಯಂಕಾಲ ಬಂದಿದ ತಕ್ಷಣ ಸ್ವಲ್ಪ ಸುಸ್ತಾಗುತ್ತೆ, ಅವಾಗ ಕೂತ್ಕೋಬೇಕನ್ಸುತ್ತೆ. ಆ ಟೈಮಲ್ಲಿ ಏನಾದರೂ ಸ್ನ್ಯಾಕ್ಸ್ ತಿನ್ನಬೇಕು ಅಂತ ಫೀಲ್ ಆಗೇ ಆಗುತ್ತೆ. ಅಂಥ ಟೈಮಲ್ಲೆಲ್ಲರೂ ನೀವು ಒಂದು ಸ್ವಲ್ಪ ಮಿಲ್ಕ್ ಮಾಲ್ಟ್ ಪೌಡರ್ ಏನಿರುತ್ತೆ ಅದನ್ನು ಹಾಲಲ್ಲಿ ಗಂಜಿ ಥರನೇ ಮಾಡಿ ಅದನ್ನು ಕುಡಿಯುವಂಥದ್ದು, ಮಿಕ್ಸ್ ಮಾಡ್ಕೊಂಡು ಕುಡಿದ್ರೆ ನಮ್ಮ ಬಾಡಿಗೆ ಸ್ಟ್ರೆಂತ್ ಇರುತ್ತೆ, ಜೊತೆಗೆ ಮಕ್ಳಿಗೂ ಕೂಡ ಇದು ತುಂಬಾ ಒಳ್ಳೇದಿರುತ್ತೆ. ನಿಮಗೆ ರಾಗಿ ಮಾಲ್ಟೆಲ್ಲನೂ ಕೂಡ ಮಕ್ಕಳಿಗೆ ಒಂದು ವರ್ಷ ಮೇಲ್ಪಟ್ಟ ಮಕ್ಳಿಗೂ ಕೂಡ ನೀವು ಹಾಲಲ್ಲಿ ಕುದಿಸಿ ಅದನ್ನು ತಿನ್ನಿಸ್ಬಹುದು. ಮಿಲ್ಕ್ ಮಾಲ್ಟು ಕೂಡ ಕೊಡಬಹುದು, ರಾಗಿ ಮಾಲ್ಟ್ ಕೂಡ ಕೊಡಬಹುದು. ಯಾಕಂದರೆ ಸುಮಾರು ಜನ ಇದನ್ನು ನಾನು ಕೇಳ್ತಾಯಿದ್ರಿ, ಮಕ್ಳಿಗೆ ಕೊಡ್ಬೋದಾ ಕೊಡ್ಬೋದಂತ. ಓ ಎಸ್, ಆರಾಮ್ಸೆ ಕೊಡಿ, ಎಲ್ಲರೂ ಕೂಡ ಕುಡಿಬಹುದು. ಹಾಗೆ ಸುಮಾರು ಜನ ಆರ್ಡರ್ ಮಾಡಿರೋರು, ತೊಗೊಂಡಿರೋರು ಕೂಡ ಎಲ್ಲರೂ ಕೂಡ ನಿಮ್ಮ ಒಂದು ಒಪಿನಿಯನ್ನ ಶೇರ್ ಮಾಡಿದ್ದೀರಾ. ನಿಜ ನನಗೆ ಎಷ್ಟು ಖುಷಿ ಆಗ್ತಾಯಿದೆ ಅಂದರೆ, ಇಷ್ಟು ಜನಕ್ಕೆ ಇಷ್ಟ ಆಗ್ತಾ ಇದೆಯಲ್ಲ ನೀವು ತೊಗೊಂಡಿರೋಂಥವ್ರು ಎಲ್ಲರೂ ನಿಮ್ಮ ಒಂದು ಫೀಡ್ಬ್ಯಾಕ್ನ ನನಗೆ ಕಳಿಸಿರೋದ್ರಿಂದ I am so happy. ಯಾಕೆಂದರೆ ನನ್ನ ಒಂದು ಪ್ರಯತ್ನಕ್ಕೆ ಅಥವಾ ನಾನೇನೋ ಮಾಡಬೇಕು ಅಂದ್ಕೊಂಡಿದ್ದಕ್ಕೆ ನೀವೆಲ್ಲ ಸಪೋರ್ಟ್ ಮಾಡಿದ್ದಕ್ಕೆ, ಜೊತೆಗೆ ನಾನು ಮಾಡಿರುವಂಥದ್ದು ನಿಮಗೆ ಇಷ್ಟ ಆಯ್ತಲ್ವ, ಅದು ನನಗೆ ಒಂದು ಮನಸ್ಸಿಗೆ ಸಮಾಧಾನ, ಒಂದು ನೆಮ್ಮದಿ ಅಂತ ಹೇಳಿ ಖುಷಿ ಫೀಲ್ ಅನ್ನೋ ಥರ ಆಯಿತು, ಅದನ್ನು ಪದದಲ್ಲಿ ಹೇಳೋದಕ್ಕೆ ಸಾಧ್ಯ ಇಲ್ಲ, ಯಾಕಂದರೆ ನೀವು ಪ್ಯಾರಾಗ್ರಾಫಲ್ಲಿ ನನಗೆ ವಾಟ್ಸಪ್ಪಲ್ಲಿ ಕಳಿಸ್ಕೊಡ್ತೀರಾ. ಜೊತೆಗೆ ಕೆಲವೊಂದನ್ನು ಹೇಳೋದು ಅಂದರೆ ಟೈಪಿಂಗ್ ಮಾಡೋದಕ್ಕೆ ಕಷ್ಟ ಆಗುತ್ತೆ ಅಂತ ಹೇಳಿ ನೀವು ವಾಯ್ಸ್ನ ರೆಕಾರ್ಡ್ ಮಾಡಿ ಸುಷ್ಮಾ ನನಗೆ ತುಂಬ ಚೆನ್ನಾಗಿತ್ತು, ಒಂದು ಐದು ಕೆ ಜಿ ಕ್ವಾಂಟಿಟಿವರೆಗೂ ಕಳಿಸ್ಕೊಡೋಕ್ಕಾಗತ್ತಾ ಅಂತೆಲ್ಲ ಕೇಳ್ತಾ ಇದ್ದೀರಾ. ಎಲ್ಲರಿಗೂ ಇಷ್ಟ ಆಗಿದೆ ಅನ್ನೋದು ನನಗೆ ಎಷ್ಟು ಹೇಳ್ಕೊಂಡ್ರೂ ಸಾಕಾಗೋದಿಲ್ಲ. ಯಾಕಂದರೆ ನಿಮ್ಮ ಒಂದು ಪ್ರತಿ ಒಂದೊಂದು ರಿವ್ಯೂಗೂ ನಾನು ಕಾಯ್ತಾ ಇರ್ತೀನಿ. ಯಾಕಂದರೆ ನಮ್ಮ ಮನೇಲಿ ನಾವು ಮಾಡಿ ಕುಡಿಯೋದಕ್ಕೂ ಅಥವಾ ಬೇರೆಯವರಿಗೆ ಒಪ್ಸೋದಕ್ಕೂ ಭಾಳ ವ್ಯತ್ಯಾಸ ಇರುತ್ತೆ. ಯಾಕಂದರೆ ಇಷ್ಟು ದಿನ ಒಂದು ಫೀಲ್ ಇತ್ತು, ಅದೇ ನನಗೆ ಫೀಲ್ ಇದ್ದಿದ್ದು, ಅದೇ ಭಯ ಇದ್ದಿದ್ದು ಮಾಡೋದಕ್ಕೆ. ಬಟ್ ಇವಾಗ ಒಂದು ಧೈರ್ಯ ಬಂದಿದೆ, ನಾನು ಎಲ್ಲರಿಗೂ ಇಷ್ಟ ಆಗೋ ರೀತಿ ಮಾಡಿದ್ದೀನಿ ಅಂತ. I am so happy. ಹಾಗೆ ಸುಮಾರು ಜನ ವ್ಲಾಗ್ ನೋಡಿಲ್ಲ ಅನಿಸುತ್ತೆ, ಹಾಗಾಗಿ ಯಾವ ರೀತಿ ಬುಕ್ ಮಾಡೋದು ಸುಷ್ಮಾ, ಹೇಗೆ ಈ ಮಾಲ್ಟ್ ಪೌಡರ್ನ ತೊಗೊಳ್ಳೋದು ಅಂತ ನನಗೆ ಪದೇ ಪದೇ ಯೂಟ್ಯೂಬಲ್ಲಿ ಕಮೆಂಟ್ ಹಾಕ್ತಾನೆ ಇದ್ದೀರಾ. ಹಾಗಾಗಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಚೆಕ್ ಮಾಡಿ, ನಂಬರ್ ಕೊಟ್ಟಿರ್ತೀನಿ, ಬುಕ್ಕಿಂಗ್ ಮಾಡ್ಕೋಬಹುದು.
ಸಾಕಾದ ಕಾಣಿಸೈತೆ ನೋಡೋಕ್ಕೆ ಮಾತ್ರ. ಮುದ್ದೆ ಇಟ್ಕಿದ ಬೇಳೆ ಹಾಕಿ ಮಟನ್ ಸಾರು ಚೆನ್ನಾಗೈತೆ ಟೇಸ್ಟು.
ಇಲ್ಲೇ ಇದೆ, ಸಕ್ಕರೆ ಸೂಪರ್ ಆಗಿದೆ.
ನನ್ನ ಚಿಂಟು ಉಸಿರಿಲ್ಲ, ಚಿಂಟು ಫುಲ್ ತಿಂದಾದ್ಮೇಲೆ ಅವ್ರು ಹೇಳ್ತಾರೆ ಏನು ಎತ್ತ ಅಂತ. ತಿನ್ಬೇಕಾದ್ರೆ ಡಿಸ್ಟರ್ಬ್ ಮಾಡೋಂಗಿಲ್ಲ, ಅದು ನಾನ್ ವೆಜ್ ಮಾತ್ರ. ನಿಧಾನ ನಿಧಾನಕ್ಕೆ ಹಾಕು, ದ ಕೈಯಲ್ಲಿ ಹಿಡ್ಕೊಂಡೆ ಬಂದರೂ ಆಗೋಗುತ್ತೆ ನನ್ನ ಮಗ ಅಲ್ಲಪ್ಪ. Okay, let's go Jayanagar four block. ಏನು
ಮುಂದೆ ನಾನು ಕುತ್ಕೊಂಡು ಹಿಂದೆ ಅಪ್ಪನ ಕರ್ಕೊಂಡು
ಅಮ್ಮ ಎಲ್ಲಿ?
ಮುಂದೆ ನೀನು ಕೂತು ಹಿಂದೆ ಅಪ್ಪನ ಕೂರಿಸ್ಕೊಂಡು
ನಾನು ಅಮ್ಮನ ಕರ್ಕೊಂಡು ಹೋಗ್ತಿರ್ತೀನಿ ಅವಾಗ.
ಬುಲೆಟ್ ಹೋಗ್ಬೇಕಂತ.
ಹಿಂಗೆ
ಸೇಮ್ ಬೈಕ್,
ನಾ
ಈ ಥರ
ಸೇಮ್ ಬೈಕ್.
ನಾನು ಈ ಬೈಕಲ್ಲಿ ಇಲ್ಲೊಂದು ಬೈಕ್ ಇತ್ತಲ್ಲ ಅವಾಗಲೇ, ಎಲ್ಲ ಇರ್ತತ್ತು.
ಬುಲೆಟ್ ಓಡಿಸ್ಬೇಕನ್ನೋ ಆಸೆನವ ನಿಂಗೆ? ಆ ಮಗಳ ಅತಿ ದೊಡ್ಡ ಆಸೆ ಇದು.
ಅದು ಅದೇ
ಆ ಗಾಡಿನೇ ಮುಂದಕ್ಕೆ ಹೋಗ್ತಾ ಇಲ್ಲ, ಅದಕ್ಕೆ ಅವ್ರದ್ದು.
ನಾನು ಫೆರಾರಿಲಿ ಓಡಿಸ್ಬೇಕು, ನಿಮ್ಮನ್ನ ಫೆರಾರಿ ಕರ್ಕೊಂಡು ಹೋಗ್ಬೇಕಂತ ಆಸೆ.
ಹೌದು, ಫೆರಾರಿ.
ಫೆರಾರಿ.
ನನ್ನ ಮಗ ಬಾಯಲ್ಲೇಳೆ ಹೋಗ್ತಾ ಇದೀವಿ ನಾವು.
ನನ್ನ ಮಗಳಿಗೆ ಚಿಕ್ಕದ್ರಿಂದನೂ ಅವಳಿಗೆ ಭಾಳ ಆಸೆ, ಅಮ್ಮ ನಾನು ಟೂ ವೀಲರ್ ಓಡಿಸ್ಬೇಕು, ನಮ್ಮಪ್ಪ ನನ್ನ ಜೊತೆ ಹಿಂದೆ ಕೂರಬೇಕು, ನಾನೇ ನಮ್ಮಪ್ಪ ಇಬ್ಬರೇ ಲಾಂಗ್ ಡ್ರೈವ್ ಹೋಗಬೇಕು ಅನ್ನೋದು. ನಮ್ಮನೇಲಿ ನನ್ನ ಮಕ್ಕಳಿಗೆ ಇಬ್ಬರಿಗೂ ಅಷ್ಟೇ ಅವರ ಅಪ್ಪನ ಮೇಲೆ ಅತಿಯಾದಂತಹ ಪ್ರೀತಿ, ಬಟ್ ಅಷ್ಟೇ ಭಯ ನಮ್ಮ ಮೇಲೂ ಇದೆ, ಇಲ್ಲ ಅಂತಲ್ಲ. ಬಟ್ ಎಷ್ಟು ಬೇಕೋ ಅಷ್ಟೇ, ಅಮ್ಮಂದಿರಂದರೆ ನಾವು ಯಾವಾಗಲೂ ಹತ್ರ ಇರ್ತೀವಲ್ಲ, ಹಾಗಾಗಿ ಓಕೆ ನೋಡೋಣ ಈ ಆಸೆ ಯಾವಾಗ ಈಡೇರುತ್ತೆ, ಏನು ಎತ್ತ, ಯಾವಾಗ ನನ್ನ ಮಗಳು ಬೈಕ್ ಓಡಿಸೋ ಥರ ಆಗ್ತಾಳೆ, ಅವ್ರ ಅಪ್ಪನ ಕರ್ಕೊಂಡು ಹೋಗ್ತಾಳೆ ಅಂತ. ಬಟ್ ಯಾವಾಗಲೂ ಹೇಳ್ತಾ ಇರ್ತಾಳೆ ಯಾರನ್ನಾದರೂ ನೋಡಿದಾಗ. ಈಗ ನಾವೆಲ್ಲರೂ ಕೂಡ ಜಯನಗರ ಹೊರಟಿದ್ದೀವಿ. ಅಮ್ಮ ಬರಲ್ಲ ಅಂದಿದ್ದಕ್ಕೆ ಮನೆಯವ್ರ ಜೊತೆನೇ ಹೊರಟ್ವಿ.
ಚೆನ್ನಾಗಿದಲ್ಲ ಲೆಹೆಂಗಾ ಅದು.
ಬಟ್ ಅಷ್ಟು ಚಿಕ್ಕದು ನೀನು ಹಾಕಲ್ವಲ್ಲ, ಬೇರೆಯವ್ರು ಹಾಕೋಬೇಕಾದ್ರೆ ನೋಡ್ತೀವಿ, ಇಷ್ಟ ಆಗುತ್ತೆ, ನಾವು ತಗೋಬೇಕಾದ್ರೆ ಅಷ್ಟು ಇಷ್ಟ ಆಗಲ್ಲ.
ತಗೋ, ನನಗದು ಇಷ್ಟ ಇಲ್ಲ, ಅಷ್ಟು ಪುಟಾಣಿದೆ. ಇಯರಿಂಗ್ಸ್ ಅಮ್ಮ.
ಫೈನಲಿ ಜಯನಗರ ಫೋರ್ತ್ ಲ್ಯಾಕ್ ಬಂದ್ವಿ ಆಫ್ಟರ್ ಫೈವ್ ಇಯರ್ಸ್. ಬಂದಿರೋದು ಐದು ವರ್ಷದ ನಂತರ.
ನೆಕ್ಸ್ಟ್ ಬರ್ಡೇಗೆ ಆ ಥರ ಶರಾರ ತಗೊಂಡು.
ಆ ಕೈ ಕಣೋ, ಇಲ್ಲಿ ನೋಡು, ಇದು ಹ್ಯಾಂಗಿಂಗಲ್ಲಿ ಪಾಪು
ವಾವ್, ಚೆನ್ನಾಗಿದೆ ಅಲ್ಲ?
ಚೆನ್ನಾಗೈತೆ ಇದು, ನೋಡಿ ತಗೋ ಅದು.
ಹ್ಞೂ, ಅದು ತಗೋ, ಅದು ಚೆನ್ನಾಗಿದೆ.
ಲಾಕ್ ಮಾಡೋದು ಹಿಂಗೆ.
ಲಾಕ್ ಕೆಳಗಡೆ ಹಾಂ ಹಾಕೊಳಕ್ಕಾಗತ್ತಲ್ಲ, ಚೆನ್ನಾಗಿದೆ. ಅದೊಂದು ತಗೋ,
ಚೆನ್ನಾಗಿದೆ, ಈ ಥರ ಡಿಸೈನ್ ಇಲ್ಲ.
ಅದು ತಗೋ, ಅದು ಅದು ಒಂದು ಬೇರೆ.
ನಾನು ಏನೇ ಶಾಪಿಂಗ್ ಮಾಡಬೇಕು ಅಂತ ಬಂದರೂ ಫಸ್ಟು ನನ್ನ ಮಗಳಿಗೆ ಇಯರಿಂಗ್ಸ್ ಕೊಡಿಸೆ ಆ ನಂತರ ನಾನು ಶಾಪಿಂಗ್ ಮಾಡಬೇಕು. ಇಲ್ಲಾಂದರೆ ಮುಖ ಊದಿಸ್ಕೊಂಡಿರ್ತಾಳೆ, ಅಮ್ಮ ಪ್ಲೀಸ್ ಇಯರಿಂಗ್ಸ್ ಇಯರಿಂಗ್ಸ್ ಅಂತ ಇರ್ತಾಳೆ. ಅದು ಎಷ್ಟು ತೊಗೊತಾಳೋ ಗೊತ್ತಿಲ್ಲ ನನಗಂತೂ. ನಾನು ವೆಯ್ಟ್ಲೆಸ್ಸೇ ನೋಡ್ತಿರ್ತೀನಿ, ವೆಯ್ಟ್ ಇರೋಂಥವೆಲ್ಲ ನನಗೆ ಅಷ್ಟು ಇಷ್ಟ ಆಗೋಲ್ಲ. ಬಟ್ ವೆಯ್ಟ್ ಇರೋವೇ ತುಂಬ ಚೆನ್ನಾಗಿರುತ್ತೆ, ವೆಯ್ಟ್ಲೆಸ್ಸಲ್ಲಿರೋವೆಲ್ಲ ಓಕೆ ಓಕೆ ಅನ್ನೋ ಥರ ಇರುತ್ತೆ. ಬಟ್ it's okay, ಮಕ್ಕಳಿಗೆಲ್ಲ ಅದೇ ಒಳ್ಳೆಯದು ಅಂತ ಹೇಳಿ ನಾನು ಅದನ್ನೇ ತೊಗೊಳೋದಾಗತ್ತೆ. ಹಾಗಾಗಿ ಒಂದಷ್ಟು ಇಯರಿಂಗ್ಸ್ನ ತೊಗೊಂಡ್ಲು. ಇನ್ನೇನು ಮಾಡೋಕ್ಕಾಗತ್ತೆ, ಏನೂ ಹೇಳೋಂಗಿಲ್ಲ ಬಿಡೋಂಗಿಲ್ಲ. ಬಟ್ ಚಿಂಟು ಕೊಡಿಸೋ ಅಂಥದ್ದು ಇಲ್ಲಿ ಏನೂ ಕೂಡ ನನಗೆ ಇರಲಿಲ್ಲ. ಇನ್ನು ಅದೇ ಬಾಲು ಗನ್ನು ಬರೀ ಇಂಥವೇ ಇತ್ತು, ಬ್ಯಾಟು ಬಾಲು ಅನ್ನಂಗೆ. ನನಗೆ ಅವೆಲ್ಲ ಏನೂ ಬೇಡ ಬಾ ಮಗ, ಇರೋವೇ ಸಾಕು ನಿನಗೆ ಅಂತ ಹೇಳಿ ಅವನಿಗೆ ಜಸ್ಟು ಒಂದೆರಡು ಏನೋ ಕೊಡಿಸ್ದೆ ಅನಿಸುತ್ತೆ. ಅದು ಬಿಟ್ಟರೆ ಇನ್ನೇನು ಕೊಡ್ಸೋಕ್ಕೆ ಹೋಗಿಲ್ಲ. ನಾನು ಕೂಡ ಇಲ್ಲಿ ಏನೂ ತೊಗೊಳಕ್ಕೆ ಹೋಗಲಿಲ್ಲ. ಪ್ಯಾಂಟ್ ಏನೋ ಚೆನ್ನಾಗಿತ್ತು, ಪ್ಲಾಜೋ ಪ್ಯಾಂಟ್ ಎಲ್ಲನೂ ಕೂಡ ಚೆನ್ನಾಗಿತ್ತು. ಆನಂತರ ನಂಗೆ ಇಲ್ಲಿ ಒಳಗಡೆ ಬಂದರೆ ನಂಗೆ ಎಲ್ಲಿ ಏನು ತೊಗೋಬೇಕು, ಏನು ನೋಡಬೇಕು, ನಂಗೆ ಏನೂ ಗೊತ್ತಾಗ್ತಾ ಇಲ್ಲ. ನಮಗೆ ಫ್ರೆಂಡ್ಸ್ ಯಾರೋ ಹೇಳಿದರು, ಹೊರಗಡೆ ಶಾಪ್ ಜಯನಗರ ಅಂದರೆ ನೀವು ಬೇರೆ ಬೇರೆ ದೊಡ್ಡ ದೊಡ್ಡ ಅಂಗಡಿ ಎಲ್ಲ ಇರುತ್ತಲ್ಲ, ಅಲ್ಲೆಲ್ಲ ಹೋದರೆ ತುಂಬ ಕಾಸ್ಟ್ಲಿ ಇರುತ್ತೆ ದುಡ್ಡೆಲ್ಲನೂ ಕೂಡ, ಫ್ರಾಕ್ಸ್ ಎಲ್ಲನೂ ಕೂಡ. ಕಾಂಪ್ಲೆಕ್ಸ್ ಏನಿದೆ ಅದು ಬಿಲ್ಡಿಂಗು, ಆ ಬಿಲ್ಡಿಂಗ್ ಒಳಗಡೆ ಓಡಾಡಿದ್ರೆ ತುಂಬ ಚೆನ್ನಾಗಿರುವಂತಹ ಮಕ್ಕಳಿಗೆ ಫ್ರಾಕ್ಸ್ ಇದೆ, ಗೌನ್ ಇದ್ದಾವೆ, ಆ ಥರದ್ದೆಲ್ಲ ಹೇಳಿದರು. ಹಾಗಾಗಿ ಹೌದಾ, ನಾನು ಒಂದ್ಸರಿ ನೋಡೋಣ. ಸುಮಾರು ವರ್ಷ ಆಗಿತ್ತು ನಾನು ಬಂದು ನಾನು ಜಯನಗರಗೆ ಈ ಒಂದು ಕಾಂಪ್ಲೆಕ್ಸ್ಗೆ. ಜ ನನ್ನ ಮಕ್ಕಳು ಬರ್ತಡೇಗೆಲ್ಲ ಬಟ್ಟೆ ತೊಗೊಳಕ್ಕೆ ಬಂದಿದ್ದೀನಿ, ಬಟ್ ಈ ಒಂದು ಕಾಂಪ್ಲೆಕ್ಸ್ ಒಳಗಡೆ ಯಾವತ್ತೂ ಬಂದಿರಲಿಲ್ಲ. ಐದು ವರ್ಷದಿಂದ ಇಲ್ಲೇ ಓಡಾಡಿದ್ರು ಇದ್ರೊಳಗಡೆ ಬರುವಂತಹ ಒಂದು ಯಾವುದೇ ಇಂಟ್ರೆಸ್ಟ್ ಮಾಡಿರಲಿಲ್ಲ. ಏನೋ ಇವತ್ತು ನೋಡೋಣ, ಎಲ್ಲರೂ ಹೇಳ್ತಾರಲ್ಲ ಅಂತ ಹೇಳಿ ಬಂದೆ. ಬಟ್ ನನಗೆ ಯಾವುದೂ ಸಿಕ್ಕಿಲ್ಲ. ನಂಗೆ ಯಾವ್ದು ನೋಡಿದ್ರೂ ಒಂಥರ ತುಂಬ ದೊಡ್ಡದಾಗಿತ್ತು. ಅದನ್ನು ಕೇಳಿದ್ದಕ್ಕೆ ಅವರು ಅಂದರು, ನೀವೇ ಆಲ್ಟ್ರೇಷನ್ ಮಾಡಿಸ್ಕೋಬೇಕಾಗತ್ತೆ ಇವೆಲ್ಲ ತೊಗೊಂಡು ಅಂತ ಅಂತಿದ್ರು. ನಂಗೆ ಯಾಕೋ ಇಷ್ಟನೂ ಆಗಲಿಲ್ಲ. ಇನ್ನೇನು ಬಂದಿದ್ದೀವಲ್ಲ ಅಂತ ಹೇಳಿ ಸುಮ್ಮನೆ ಅಂತೂ ಹೋಗೋದಿಲ್ಲ, ಏನಾದರೂ ಕಣ್ಣಲ್ಲಿ ನೋಡ್ತಿದ್ರೆ ಇನ್ನೂ ಬೇಕು, ಅದು ಬೇಕು, ಇದು ಬೇಕು ಅನಿಸ್ತಾನೆ ಇರುತ್ತೆ. ಅದರಲ್ಲಂತೂ ಈ ಥರ ಕೆಲವೊಂದು ಪೌಚಸ್ ಆಗ್ಬೋದು, ಪರ್ಸ್ ಆಗ್ಬೋದು, ಮಕ್ಕಳಿಗೆ ಭಾಳ ಇಷ್ಟ ಆಗುತ್ತೆ. ಹಾಗಾಗಿ ನನ್ನ ಮಗಳು ತುಂಬ ಇಷ್ಟಪಡ್ತಾಳೆ, ಹಾಗಾಗಿ ಅವಳಿಗೆ ಇಷ್ಟ ಆಯಿತು ಅಂತ ಹೇಳಿ ಒಂದು ಪರ್ಸ್ ತೊಗೊಂಡೆ. ಆನಂತರ ಈ ರಿಬ್ಬನ್ಸ್ ಎಲ್ಲನೂ ಕೂಡ ಚೈತು ಕೇಳ್ತಾನೆ ಇದ್ಲು, ಅಮ್ಮ ಈ ಥರದ್ದು ರಿಬ್ಬನ್ಸ್ ಇವಾಗ ಪ್ರತಿಯೊಬ್ಬರು ಹಾಕ್ತಾ ಇರ್ತಾರೆ, ನೀವು ಇದೇ ಥರ ತೊಗೊಳ್ಳಿ ಅಂತ. ನಾನು ಬ್ಲ್ಯಾಕ್ ಒಂದೇ ತೊಗೊಳ್ಳೋವಂಥದ್ದು, ಮನೇಲಿ ಇಟ್ಕೊಂಡಿರೋದು ಬ್ಲ್ಯಾಕ್ ಕಲರ್ ರಿಬ್ಬನ್ಸ್ ಅಷ್ಟೇ. ಬಟ್ ಚೈತು ಒಂದು ಬಲವಂತಕ್ಕೆ ಒಂದು ಸ್ವಲ್ಪ ಕಲರ್ ಕಲರಾಗಿ ಇರಲಿ ಅಂತ ಹೇಳಿ ಆ ಒಂದು ರಿಬ್ಬನ್ಸ್ ತೊಗೊಂಡ್ವಿ. ಆ ನಂತರ ಇನ್ನೇನು ಊಟ ಸ್ನ್ಯಾಕ್ಸ್ ಅಂತ ಏನೂ ತಿನ್ನೋಕೆ ಹೋಗಿಲ್ಲ, ಯಾಕಂದರೆ ಮಧ್ಯಾಹ್ನ ಮಟನ್ ಸಾಂಬಾರೆಲ್ಲ ಮಾಡಿ ಊಟ ಮಾಡಿದ್ರಿಂದ ಇವಾಗ ರಾತ್ರಿ ಅದೇ ಊಟ ಇರೋದ್ರಿಂದ ಹೊರಗಡೆ ಊಟ ಮಾಡೋ ಪ್ಲ್ಯಾನಿಂಗು ಇರಲಿಲ್ಲ, ಊಟ ಮಾಡಬೇಕು ಅಥವಾ ಸ್ನ್ಯಾಕ್ಸ್ ತೊಗೋಬೇಕು ಅನ್ನೋದು ಇರಲಿಲ್ಲ. ಹಾಗಾಗಿ ಜಸ್ಟು ಸೀಬೆ ಹಣ್ಣಾದರೂ ತೊಗೊಳ್ಳೋಣ ಅಂತ ಹೇಳಿ ಬಂದ್ವಿ. ಬಟ್ ಏನು ಅಂದರೆ ಸೀಬೆ ಹಣ್ಣು ರೇಟ್ ಎಷ್ಟಾಗಿದೆ ಅಂದರೆ ನೂರು ರೂಪಾಯಿಗೆ ಮೂರು ಕೆ ಜಿ ಎಲ್ಲ ಹೇಳ್ತಾ ಇರೋದವರು. ಜಸ್ಟ್ ಪೀಸಸ್ಸು ತ್ರೀ ಪೀಸ್, ಮೂರೇ ಮೂರು ಉಂಡೆ ಸೀಬೆಕಾಯಿಗೆ ನೂರು ರೂಪಾಯಿ ಅಂತೆ. ಇಷ್ಟು ಕಾಸ್ಟ್ಲಿ ಆಗಿದೆಯಾ, ಆ್ಯಪಲ್ಲೇ ಇಷ್ಟು ರೇಟ್ ಆಗಿರಲ್ವೇನೋ, ಆ್ಯಪಲ್ಲು ಇನ್ನೂ ಕಡಿಮೆ ಇರುತ್ತೇನೋ ಅಂತ ಅನ್ಕೊತಾ ಇದ್ದೆ. ಬಟ್ ಆದ್ರೂ ಹಣ್ಣಾದರೆ ಒಳ್ಳೇದಲ್ವಾ ಮಕ್ಕಳಿಗೆ, ನಮಗೆ ಎಲ್ಲರಿಗೂ ಅಂತ ಹೇಳಿ ಇನ್ನೇನು ಮಾಡೋಕ್ಕಾಗುತ್ತೆ, ನೂರು ರೂಪಾಯಿಗೆ ನಾಲ್ಕಾದರೂ ಮಾಡ್ಕೊಂಡು ಕೊಡಿ ಅಂತ ಹೇಳಿ ಅವ್ರನ್ನ ಕೇಳಿಬಿಟ್ಟು ಒಂದು ನಾಲ್ಕು ಸೀಬೆಕಾಯಿನ ತೊಗೊಂಡು, ಎರಡು ವೈಟದು ಎರಡು ಕಲರ್ ಆ ಥರ ತೊಗೊಂಡು ಕಟ್ ಮಾಡಿಸ್ಕೊಂಡು ಎಲ್ಲರೂ ತಿನ್ಕೊಂಡು ಬಂದಿದ್ದಂಥದ್ದು. ಇಷ್ಟೇ ನಮ್ಮ ಒಂದು ಶಾಪಿಂಗ್. ತೋರಿಸ್ತೀನಿ ಮನೆಗೆ ಹೋದ್ಮೇಲೆ ನಾನೇನು ಶಾಪಿಂಗ್ ಮಾಡಿದೆ ಅಂತ. ಬಟ್ ಏನು ಅಂದರೆ ನನಗೆ ಅಷ್ಟು ಚೆನ್ನಾಗಿ ಸೆಲೆಕ್ಷನ್ ಮಾಡೋಕ್ಕೆ ಬರಲ್ವೋ ಅಥವಾ ಹುಡ್ಕೋದಕ್ಕೆ ಬರಲ್ವೋ ಗೊತ್ತಿಲ್ಲ. ನನಗೇನೋ ಅಪ್ಪ ಅಷ್ಟು ಶಾಪಿಂಗ್ ಅಂತ ಹೋದರೆ ನನಗೆ ಯಾವುದೂ ಇಷ್ಟನೇ ಆಗೋದಿಲ್ಲ ಕೆಲವೊಂದು ಟೈಮಲ್ಲಿ.
ಕಣ್ಣೂರಿಯ
ಹೋಗಿದ್ದೆ ಏನ್ಕೋ ತಂದಿದ್ದೆ ಏನೋ, ಅಲ್ಲಿ ಏನಪ್ಪ ಫ್ರಾಕ್ ಇದಾವೆ, ಅದಿದಾವೆ, ಇದಿದಾವೆ ಕಾಂಪ್ಲೆಕ್ಸಲ್ಲಿ ಅಲ್ಲೆಲ್ಲ ಹೋಗಿ ಸರೌಂಡಿಂಗ್ ಒಳಗೆ ಸಿಗತ್ತೆ ಅಂತೆಲ್ಲ ಹೇಳಿದರು ಅಂತ ಹೋದೆ. ಬಟ್ ಅದೇನೋ ನನಗೆ ಏನೋ ಸಿಗಲ್ವೇನೋ ಅಥವಾ ನಾನು ಹುಡ್ಕಲ್ವೇನೋ ಗೊತ್ತಿಲ್ಲ, ನನಗೇನೋ ಸಿಗಲಿಲ್ಲ. ನಾವು ಅಂದ್ಕೊಂಡಿದ್ದು ಸಿಕ್ಕಿಲ್ಲ, ಬೇರೆವೆಲ್ಲ ಇತ್ತು. ಹಾಗಾಗಿ ಸ್ವಲ್ಪ ಅದು ಇದು ತೊಗೊಂಡು ಬಂದ್ವಿ ಅಷ್ಟೆ, ಇನ್ನೇನಿಲ್ಲ. ಬೇಕಾಗಿರೋದು ಬಿಟ್ಟು ಬೇರೆದು ಖರ್ಚು ಮಾಡ್ಕೊಬಂದ್ವಿ.
ಎರಡೆರಡು ಬೇರೆ.
ಮಾಡೋ ಮಗ ಅಪ್ಪ, ಎಷ್ಟು ಚಳಿ ಇದೆ, ಅದರಲ್ಲೂ ಫ್ಯಾನ್ ಹಾಕೊಂಡು ಕೂತಿದ್ದಾರೆ. ಏನು ಹೇಳೋಣ ಹೇಳಿ, ಶೆಕೆ ಅಂತೆ ಫ್ರೆಂಡ್ಸ್ ಇವ್ರಿಗೆಲ್ಲ. ಓಕೆ, ನಾವು ಬಂದ್ವಿ ಜಯನಗರ ಫೋರ್ತ್ ಬ್ಲಾಕ್ ಇಂದ. ಆಲ್ರೆಡಿ ಆವಾಗಲೇ ಬಂದು ಸ್ವಲ್ಪ ಕೂತು ಟಿ ವಿ ನೋಡಿ ಈಗ ಆ ವಿಡಿಯೋನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇನ್ನೇನು ಎಂಡ್ ಮಾಡೋಣ ಅಂತ ಹೇಳಿ ಏನೇನೋ ಅಂದ್ಕೊಂಡು ಹೋಗ್ತೀನಿ ನಾನು. ಬಟ್ ನನಗೆ ಅಲ್ಲಿ ಏನೂ ಸಿಗೋದಿಲ್ಲ, ಅಥವಾ ನನಗೆ ಇಷ್ಟ ಆಗೋ ಥರ ಇರೋದಿಲ್ವೋ ಅಥವಾ ನನಗೆ ಹುಡ್ಕಕ್ಕೆ ಬರೋದಿಲ್ವೋ ದೇವರಾಣೆ ನನಗೆ ಗೊತ್ತಾಗೋದಿಲ್ಲ. ಜಯನಗರಿಗೆ ಎಷ್ಟು ಸರಿ ಹೋಗ್ತೀನಿ ಅಂದರೆ ನನ್ನ ಫ್ರೆಂಡ್ಸ್ ಎಲ್ಲ ಹೇಳ್ತಾಯಿದ್ರು, ಅಂದರೆ ಕಾಂಪ್ಲೆಕ್ಸ್ ಇದೆಯಲ್ಲ ಅಲ್ಲಿ ಹೋಗು ನೀನು, ಹೊರಗಡೆ ಎಲ್ಲ ಶಾಪ್ಗಳಲ್ಲಿ ಹೋದರೆ ಹೆವಿ ರೇಟ್ ಇರುತ್ತೆ, ಕಾಂಪ್ಲೆಕ್ಸಲ್ಲಿ ಅದು ಸರೌಂಡಿಂಗ್ ಬಿ ಡಿ ಎ ಕಾಂಪ್ಲೆಕ್ಸ್ ಥರನೇ ಅಲ್ಲೂ ಒಂದು ಮಧ್ಯ ಬಿಲ್ಡಿಂಗ್ ಇದೆ ಅಲ್ಲಿ ಹೋಗುವಂತ. ನಾನು ಯಾವಾಗ ಈ ಮನೆಗೆ ಬರೋದಕ್ಕೂ ಮೊದಲು ಐದಾರು ವರ್ಷದ ಮೊದಲು ಹೋಗಿದ್ದಿದ್ದು ಬಿಟ್ಟರೆ ಹೋಗೇ ಇಲ್ಲ. ನನ್ನ ಮದುವೆ ಆದಾಗಿಂದ ಒಂದೇ ಸರಿ ಅನಿಸುತ್ತೆ ನಾನು ಜಯನಗರ ಕಾಂಪ್ಲೆಕ್ಸ್ ಅಂತ ಹೇಳಿ ಹೋಗಿದ್ದು. ಈ ಹದಿನಾಲ್ಕು ವರ್ಷದಲ್ಲಿ ಒನ್ ಆರ್ ಟೂ ಟೈಮ್ಸ್ ಅಷ್ಟೇ ಹೋಗಿದ್ದೀನಿ ಅಷ್ಟೇ, ಫೋರ್ಟೀನ್ ಇಯರ್ಸಲ್ಲಿ ನನ್ನ ಮದುವೆ ಆದಾಗಿಂದ. ಮದುವೆಗೆ ಮುಂಚೆ ಒಂದೆರಡು ಸರಿ ಹೋಗಿದ್ದೆ ನಾನು ಅಷ್ಟೇ, ನಾನು ಹೋಗೇ ಇಲ್ಲ ಜಾಸ್ತಿ ಆ ಕಡೆ. ನನ್ನ ಫ್ರೆಂಡ್ಸ್ ಎಲ್ಲರೂ ಹೇಳ್ತಾಯಿದ್ರು ತುಂಬ ಚೆನ್ನಾಗಿದೆ ನೋಡಿ, ನಾನು ಅಲ್ಲಿ ತಂದಿದ್ದು ಇಲ್ಲಿ ತಂದಿದ್ದು, ಮಗ್ಳಿಗೆ ಚೆನ್ನಾಗಿದೆ ಬಟ್ಟೆ ಅಂತೆಲ್ಲ. ಆ ಕಾಂಪ್ಲೆಕ್ಸ್ ಒಳಗಡೆ ಯಾವ ಮಕ್ಳಿಗೆ ಬಟ್ಟೆ ಇದೆಯೋ ಏನೋ ನನಗಂತೂ ಗೊತ್ತಿಲ್ಲ, ನನಗೆ ಯಾವುದೂ ಸಿಕ್ಕಿಲ್ಲ. ಈಗ ನನ್ನ ಫ್ರೆಂಡ್ಸ್ಗೆ ಅದೇ ಕಾಲ್ ಮಾಡಿ ಹೇಳ್ತಿದ್ದೆ, ನೀನು ಸಂಡೇ ಟೈಮ್ ಹೋಗಬೇಡ, ಸಂಡೇ ಟೈಮಲ್ಲಿ ಹೆವಿ ರಶ್ ಇರ್ತಾರೆ, ನಿನಗೆ ಗೊತ್ತಾಗೋದಿಲ್ಲ, ಬಿಡುವಿದ್ದಾಗ ಹೋಗಬೇಕಿತ್ತು ನೀನು ಫ್ರೀ ಟೈಮಲ್ಲಿ ಅಂತ. ಬಟ್ ಇವತ್ತು ನಮ್ಮ ಮನೆ ಫ್ರೀ ಆಗಿದ್ದರು, ಅದಕ್ಕೆ ಕರ್ಕೊಂಡೋದ್ರು, ಹಾಗಾಗಿ ಹೋಗಿದ್ದು. ಬಟ್ ನನಗೇನೂ ಸಿಗಲಿಲ್ಲ, ನಾನು ಅಂದ್ಕೊಂಡಿದ್ದು ನನಗೆ ಬೇಕು ಅಂದಿದ್ದು ಯಾವುದೂ ಸಿಗಲಿಲ್ಲ. ಹಾಗಾಗಿ ಮಕ್ಕಳಿಗೆ ಸ್ವಲ್ಪ ಏನೇನು ಬೇಕೋ ಅಂಥವೇನಾದ್ರು ತೊಗೊಂಡೆ ಅಷ್ಟೇ, ಸಣ್ಣ ಪುಟ್ಟವು. ಅದ್ರ ಜೊತೆಗೆ ಇದೊಂದು ಬ್ಯಾಗ್ ತೊಗೊಂಡೆಪ್ಪ. ಇದೇನೋ ನೋಡೋಕ್ಕೆ ಚೆನ್ನಾಗಿತ್ತು, ಜಸ್ಟ್ ಒನ್ ಫಿಫ್ಟಿ ರುಪೀಸ್ ಅಂದರು, ಎರಡು ಕಡೆ ಜಿಪ್ ಇತ್ತು, ಹಾಗಾಗಿ ಇರಲಿ ಅಂತ ಹೇಳಿ ತೊಗೊಂಡೆ. ಒಳಗಡೆನೂ ಕೂಡ ಓಕೆ, ಒನ್ ಫಿಫ್ಟಿ ರುಪೀಸ್ಗೆ ಇನ್ನೇನು ಇದಕ್ಕಿಂತ ಚೆನ್ನಾಗಿ ಸಿಗುತ್ತಾ, ಚೆನ್ನಾಗಿದೆ. ಒಟ್ನಲ್ಲಿ ಇಟ್ಕೊಂಡು ಹೋಗೋದಕ್ಕೆ ಕ್ಯೂಟಾಗಿ ಚೆನ್ನಾಗಿದೆ ಅಂತ ಹೇಳಿ ಇದು ಒಂದೇ ಒಂದು ತೊಗೊಂಡೆ.
ಅಷ್ಟೇ. ಇದು ಒಂದು ಬ್ಯಾಗ್. ಬಟ್ ಅಲ್ಲಿ ತುಂಬ ವೆರೈಟೀಸ್ ಬ್ಯಾಗ್ಗಳಿದೆ, ಒಂದೊಂದು ಒಂದೊಂದು ರೇಟ್ ಇದೆ. ಇದು
ಅವ್ರು ಹೋಗಿದ ತಕ್ಷಣ ಕೇಳ್ತಾರೆ, ಎಷ್ಟು ಪೀಸ್ ಕೊಡ್ಲಿ ಮ್ಯಾಮ್?
ಹಾಂ, ಎಷ್ಟು ಪೀಸ್ ಕೊಡಲಿ ಅಂತ ಕೇಳ್ತಿದ್ದಾರೆ. ಅಂದರೆ ಅವ್ರು ಅಂದ್ಕೊಂಬಿಟ್ಟಿದ್ದಾರೆ ಮೇ ಬಿ ಈ ಮದುವೆ ಅಥವಾ ಗೃಹ ಪ್ರವೇಶ ಆ ಥರದಲ್ಲಿ ಏನಾದರೂ ಇದ್ದರೆ ಜನ ಹೋಗ್ತಾರಲ್ವ, ಅವರಿಗೆ may be gift return gift ಥರ ಏನಾದರೂ ಸೆಲೆಕ್ಟ್ ಮಾಡ್ತಾರೆ ಅನಿಸುತ್ತೆ. ಇದಿತ್ತು ಬ್ಯಾಂಗಲ್ ಬಾಕ್ಸು ಆ ಥರದ್ದೆಲ್ಲ ಇತ್ತು. ಬಟ್ ಏನು ಅಂದರೆ ನಾವೇನಾದರೂ ನೋಡ್ತೀವಿ ಅಂತಂದರೆ ಸ್ವಲ್ಪ ಬೇಗ ಹೋಗಬೇಕು. ನಾನು ಹೋಗಿದ್ದು ಕತ್ಲೆ ಇದ್ದಿದ್ದರಿಂದ ಸಂಜೆ ಆಗಿತ್ತು, ಬೇರೆ ಜನ ಬೇರೆ ಹೆವಿ ಇದ್ದರು. ಹಾಗಾಗಿ ನಂಗೆ ಜಾಸ್ತಿ ನೋಡೋಕ್ಕೆಲ್ಲ ಆಗಿಲ್ಲ. ಯಾವುದೋ ಒಂದು ಇರಲಿ ಚೆನ್ನಾಗಿದೆ ಅಂದ್ಬಿಟ್ಟು ಇದು ಒಂದು ತೊಗೊಂಬಂದೆ. ಇದು ಒಂದು ಬ್ಯಾಗು. ಆಮೇಲೆ ಮೈನ್ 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 ನನ್ನ ಮಗಳ ಇಯರಿಂಗ್ಸು. ಫಸ್ಟು ಹೋಗ್ತಾ ಇದ್ದಂಗೆ ಮಾ ಇಯರಿಂಗ್ಸ್ ಮಾ ಅಂತ ನಾನು ಆಲ್ರೆಡಿ ಹೇಳಿದ್ದೀನಿ ನಿಮಗೆಲ್ಲ. ನಾನು ಆದಷ್ಟು ವೆಯ್ಟ್ಲೆಸ್, ಭಾರ ಇಲ್ಲದೆ ಇರುವಂತಹದನ್ನೇ ಓಲೆಗಳನ್ನ ನೋಡ್ತೀನಿ. ಭಾರ ಇರುವಂತಹ ಯಾವುದೇ ಓಲೆಗಳನ್ನ ನಾನು ತೊಗೊಳಕ್ಕೆ ಇಷ್ಟಪಡಲ್ಲ. ಜಸ್ಟ್ ನನ್ನ ಹತ್ರ ಯಾವುದೋ ಒಂದು ಎರಡೋ ಇರಬೇಕಷ್ಟೇ, ತುಂಬ ಭಾರ ಅಂತ ಅನ್ಸೋದು ಅದನ್ನು ಅಪರೂಪಕ್ಕೆ ಹಾಕ್ಕೊತಾಳೆ. ನಾನು ಹಾಕೊಳ್ಳೇ ಬೇಡ ಅಂತ ಹೇಳಿದ್ದೀನಿ ನನ್ನ ಮಗಳಿಗೆ. ಹಾಗಾಗಿ ಆದಷ್ಟು ವೆಯ್ಟ್ಲೆಸ್ ನೋಡ್ತೀನಿ. ಇದು ಒಂದು ರಿಂಗ್ ಏನೋ ತೊಗೊಂಡಿದ್ದಾಳೆ ಮಗಳು. ಇದೇನು ರಿಂಗ ಏನಿದು ಅಂತಲೇ ಗೊತ್ತಿಲ್ಲ, ಇದು ಇಷ್ಟು ದೊಡ್ಡ ದೊಡ್ಡದಾಗಿದೆ. ಈ ಥರದ್ದು ಒಂದು ಭಾರ ಇಲ್ಲ, ನಿಮಗೆ ನೋಡೋಕ್ಕೆ ಒಂಥರ ಕಾಣಿಸ್ಬೋದು, ಇದು ಒಂಥರ ನೋಡೋದಕ್ಕೆ ಎಷ್ಟು ಭಾರ ಇರ್ಬೋದಪ್ಪ ಏನಪ್ಪ ಅಂತ ಅನಿಸುತ್ತೆ, ಬಟ್ ಭಾರ ಇಲ್ಲ, ವೆಯ್ಟ್ಲೆಸ್. ಇದು ಒಂದು ರಿಂಗು ಐವತ್ತು ರೂಪಾಯಿ ಜಸ್ಟ್. ಇದೆಲ್ಲ ನಾನು ತೊಗೊಂಬಂದಿರೋದು ಇಯರಿಂಗ್ಸ್ ಎಲ್ಲ ಐವತ್ತೇ. ಇದು ಒಂದು ಸಣ್ಣ ಜುಮ್ಕ ಒಂದು ಬೇಕುಮ್ಮ ಅಂದ್ಲು, ಓಕೆ ಇರಲಿ ಅಂತ ಹೇಳಿ ಇದು ಒಂದು ಜುಮ್ಕ. ಆಮೇಲೆ ಇದೊಂದು ಫ್ಯಾನ್ಸಿಯಾಗಿತ್ತು, ಚೆನ್ನಾಗಿತ್ತು, ಒಂಥರ ಲಾಂಗ್ ಉದ್ದ ಥರ, ಕೆಳಗಡೆ ಬಂದು ನೇತಾಡೋ ಥರ. ಇದು ಲಾಕಿಂಗ್ ಸಿಸ್ಟಮ್ ಚೆನ್ನಾಗಿದೆ, ಈ ಥರ ಇದೆ ಲಾಕ್, ಕೆಳಗಡೆ ಲಾಕ್ ಮಾಡೋದು ಚೆನ್ನಾಗಿದೆ. ಇದೊಂದು ಇಯರಿಂಗ್ಸ್, ಇದೊಂದು ಇಯರಿಂಗ್ಸು. ಹೋದಾಗೆಲ್ಲ ಒಟ್ಟಿನಲ್ಲಿ ಏನಾದರೂ ಒಂದು ತೆಗೆಸ್ಕೊಳ್ದೆ ಬರೋದಿಲ್ಲ. ಆ್ಯಂಡ್ ಇದು ಒಂದು, ಇದಂತೂ ಸೂಪರಾಗಿದೆ, ಇದು ಸಖತ್ತಾಗಿ ಮಿನ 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 ಅನ್ನತ್ತೆ, ಇದು ಚೆನ್ನಾಗಿದೆ, ಇದು ನನಗೂ ಇಷ್ಟ ಆಯ್ತು. ಇದು ಈ ಥರ ಇರೋದು. ಇದು ಅಷ್ಟೇ ಐವತ್ತು ರೂಪಾಯಿ ಅಷ್ಟು. ಇದಿಷ್ಟು ನಮ್ಮ ಚೈತುಗೆ ಕೊಡಿಸಿದ್ದು. ಹಂಗೆ ನಮ್ಮ ಚಿಂಟುಗೆ ಏನೂ ಕೊಡಿಸಿಲ್ಲ ಅಂತ ಅನ್ಕೋಬೇಡಿ, ಚಿಂಟುಗೆ ಚಡ್ಡಿ ಕೊಡಿಸಿದ್ದೀನಿ. ಅಲ್ಲ ಚಿಂಟು, ಹಾಂ ಚಡ್ಡಿ ಕೊಡ್ಸಿದ್ದೀನಲ್ಲ ಮಗನೇ,
ಬ್ಯೂಟಿಫುಲ್ ಚಡ್ಡಿಗಳು ತರ್ಸ್ತೀಯಪ್ಪ.
ಚಿಂಟುಗೆ ಚಡ್ಡಿಗಳು ಕೊಡ್ಸಿರೋದಷ್ಟೇ, ಇನ್ನೇನು ಕೊಡ್ಸೋಕೆ ಹೋಗಿಲ್ಲ ಅವನಿಗೆ. ಅಲ್ಲಂಗೆ ಇನ್ನೇನು ತೊಗೋಬೇಕು ಅಂತ ಅನ್ನಿಸ್ತಾ ಇರಲಿಲ್ಲ. ಅದು ಬಿಟ್ಟರೆ ಅದೊಂದು ಸ್ವಲ್ಪ ಬ್ಯಾಂಡ್,
ನಾವು ಒಂದೇ ಒಂದು ನಾನು ಡಿಸೈನ್ ಪಿಕ್ ಮಾಡಿದ್ದು, ಒಂದೇ ಒಂದು ಡಿಸೈನ್ದು.
ಇದು ನನ್ನ ಮಗ ಇಷ್ಟಪಟ್ಟು ತೊಗೊಂಡಿದ್ದು. ಇವೆಲ್ಲ ನಾವೇ ಸ್ಟಿಚ್ ಮಾಡ್ಕೊ. ನಾನು ಆದಷ್ಟು ಈ ಥರ ದೊಡ್ಡ ದೊಡ್ಡ ಬಟ್ಟೆ ಇರೋದು ನೋಡ್ತಾ ಇದ್ದೆ. ಬಟ್ ನಮ್ಮ ಮನೆಯವರು ಆಲ್ರೆಡಿ ಕಾಯ್ತಾ ಇದ್ದೀನಿ, ಬರ್ತಾ ಇದ್ದೀರಾ ಬರ್ತಾ ಇದ್ದೀರಾ ಅಂತ ನಿಲ್ತಾ, ಅದು ಬೇರೆ ಪಾರ್ಕಿಂಗ್ ಸಮಸ್ಯೆ ಇತ್ತು, ಕರೀತಾ ಇದ್ರು. ಹಾಗಾಗಿ
ಸೊ ಬಡ ಬಡ ಚೆನ್ನಾಗಿತ್ತು ಸಂಸ್ಕೃತ ಸಾಂಗ್.
ಸುಮ್ಮನೆ ಸಿಕ್ಕಿದ ಕೈಗೆ ಸಿಕ್ಕಿದ್ದು ಎತ್ಕೊಂಬಂದಿದ್ದೀವಿ ಅಷ್ಟೇ. ಇದೊಂದು ಐವತ್ತು ರೂಪಾಯಿಗೆ ಆರೇನೋ, ಟೆನ್ ರುಪೀಸ್ ಒಂದು ಒಂದು ಎಕ್ಸ್ಟ್ರಾ ಕೊಟ್ಟರು. ಇದು ಸಪ್ರೇಟ್. ಇದು ಒಂದು ನನ್ನ ಮಗಳು ತೊಗೊಂಡಿರೋದು, ಒಂಥರ ಬನ್ ಟೈಪಲ್ಲಿದೆ ಇತ್ತು. ಇದು ಇಷ್ಟ ಫ್ರೆಂಡ್ಸ್. ಇನ್ನೇನು ಶಾಪಿಂಗ್ ಅಂತ ಏನು ಮಾಡಿಲ್ಲ. ಅದು ಬಿಟ್ಟರೆ ನೋಡಪ್ಪ, ಪ್ಲಾಜೋ ಪ್ಯಾಂಟ್ ತೊಗೊಂಡೆ ನಾನು ಒಂದು ಮೂರು ಪ್ಯಾಂಟು. ಈ ಮೂರು ಕಲರಲ್ಲಿ ತೊಗೊಂಡೆ. ಅದೇನೋ ರೆಡ್ ಬೇಡ ಬೇಡ ಅಂದರೂ ಇದು ರೆಡ್ಡಲ್ಲ ಆರೆಂಜ್ ಅನ್ಸುತ್ತೆ, ಬಟ್ ನೋಡೋಕೆ ರೆಡ್ ಥರ ಕಾಣಿಸುತ್ತೆ.
ಆರೆಂಜ್.
ಆರೆಂಜು, ರೆಡ್ಡು, ಪಿಂಕು ಎಲ್ಲನೂ ಒಂದೇ ಥರ ಕಲರಲ್ಲಿ.
ನಂಗೆ ಈ ಥರ ಈ ಥರ ಪ್ರಿಂಟ್ ಇಷ್ಟ ಆಗಲ್ಲ ಇವೆಲ್ಲ ನನಗೆ. ಪ್ಲೈನ್ ಆದಷ್ಟು ಪ್ಲೈನ್.
ಇದೊಂಥರ ಮಂಡಲ ಆರ್ಟ್.
ಇದೇನಂದರೆ ಹೊರಟೋಗ್ಬಿಡುತ್ತೇನೋ ಅನ್ನೋ ಥರ. Okay, it's okay. Five hundred ರುಪೀಸ್ಗೆ three ಅಂದ್ರಲ್ವಾ, ಇರಲಿ ಬಿಡು ಅಂದ್ಬಿಟ್ಟು ತೊಗೊಂಡೆ ಅಷ್ಟೆ. ಐನೂರು ರೂಪಾಯಿಗೆ ಮೂರು ಅಂತಂದ್ರಲ್ಲ, ಓಕೆ ನೋಡೋಣ, ಹಾಕೊಂಡ್ಮೇಲೆ ಗೊತ್ತಾಗುತ್ತೆ ಎಲ್ಲ ವಾಶ್ ಮಾಡಿದ್ಮೇಲೆ ಅಂತ ಹೇಳಿ ಈ ಒಂದು ಮೂರು ಪ್ಯಾಂಟ್ ತೊಗೊಂಡಿದ್ದೆ ಅಷ್ಟೇ ಫ್ರೆಂಡ್ಸ್. ಇನ್ನೇನು ಶಾಪಿಂಗ್ ಅಂತ ಮಾಡಿಲ್ಲ, ಇನ್ನೇನು ತೊಗೊಳಕ್ಕೂ ಹೋಗಿಲ್ಲ. ಇನ್ನೇನು ಹೋಗಿ ಮಟನ್ ಸಾಂಬಾರಿದೆ, ಚಪಾತಿ ಏನಾದರೂ ಮಾಡಿ ಊಟ ಮಾಡೋದು. ಸಾಂಬಾರು ಮಾತ್ರ ತುಂಬ ಚೆನ್ನಾಗಾಗಿತ್ತು, ನನಗಂತೂ ಭಾಳ ಇಷ್ಟ ಆಯಿತು. ನಮ್ಮ ಚಿಂಟುಗೆ ಇಷ್ಟ ಆಯ್ತಾ ಇಲ್ಲ ಮಟನ್
ಇಷ್ಟ ಆಯ್ತಪ್ಪ?
ಇಷ್ಟ ಆಯ್ತು,
ಸಾಂಬಾರು? ಇಲ್ಲಿ ಮಟನ್ ಸಾಂಬಾರು
ಸೂಪರ್ ಆಯ್ತು.
ಸೂಪರ್ ಸೂಪರ್.
ಹಾಂ
ಹ್ಞೂ ನನಗೆ ಅವಾಗ ಇನ್ನೊಂದು ಸ್ವಲ್ಪ ಹಾಕ್ಕೊಂಡು ತಿನ್ನೋಣ ಅಂದ್ಕೊಂಡಿದ್ದೆ, ಹೊಟ್ಟೆ ತುಂಬಿತ್ತು.
ಹೊಟ್ಟೆ ತುಂಬಿದ್ರು ಬೇಕಂತ.
ಓಕೆ, ಇವಾಗ ಆಯಿತು, ನಡಿಯಪ್ಪ ಮಾಡೋಣ. ಚಪಾತಿ ಏನಾದರೂ ಮಾಡ್ತೀನಿ. ಟೈಮ್ ಇವಾಗ ಎಷ್ಟಾಯಿತು ಅಂತೀರ? ಒಂಬತ್ತು ಗಂಟೆ, ಇನ್ನೊಂದು ಐದು ಐದು ನಿಮಿಷನ ಹತ್ತು ನಿಮಿಷ ಅದೇ ಅಷ್ಟೇ.
ಒಂಬತ್ತು ಗಂಟೆಗೆ ಇನ್ನು ಹತ್ತು ನಿಮಿಷ ಇದೆ.
ಇವತ್ತಿನ ಡೇ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗೋಣ ಇನ್ನೊಂದು ವ್ಲಾಗಲ್ಲಿ.
Bye friends, thank you for watching.
Bye friends, thank you for watching.
Bye bye. Like and share and comment and subscribe.
Like and share and comment and subscribe. Bye bye.
Bye bye.
Bye.